ಕೊನೆಯ ಕ್ಷಣಗಳು ನನ್ನ ಜೀವನದಲ್ಲಿ ಇದು ಅಂತ ನಾನು ಭಾವಿಸಿಕೊಂಡಿದ್ದೇನೆ.
ತಾಯೇ,
ಆದರೆ ಒಂದು ಅಪರಾಧ ಮಾಡಿದೆ ಎಂಬ ಆ ಪಾಪ ಪ್ರಜ್ಞೆ ನನ್ನನ್ನು ಕಾಡುತ್ತಿದೆ ತಂದೆ.
ಏನ
ನಿನಗಾಗಿ ತೆಗೆದಿರಿಸಿದ ಹಣ್ಣು ಅದನ್ನು ನಾನು ನನ್ನ ಬಾಯಲ್ಲಿ ಕಚ್ಚಿಕೊಟ್ಟೆನಲ್ಲ, ಅದು ನಿನ್ನ ಪಾಲಿಗೆ ಎಂಜಲವಾಯಿತಲ್ಲ ಎಂಬುದಾಗಿ ಖೇದವಾಗುತ್ತಿದೆ ತಂದೆ ನನ್ನ ಪಾಲಿಗೆ.
ತಾಯೇ, ಕಚ್ಚಿದ್ದರ ಹಿಂದೆ ಉದ್ದೇಶ ಏನಿತ್ತು ತಾಯಿ ನಿನಗೆ?
ಓ, ಎಲ್ಲಿಯಾದರೂ ನನ್ನ ರಾಮನಿಗೆ ಕೊಡುವಂತ ಹಣ್ಣು ಹುಳಿಯಾಗಿದ್ದರೆ ಎಷ್ಟು ನಿನಗೆ ನೋವಾದೀತೋ, ಕಹಿಯಾಗಿದ್ದರೆ ಎಷ್ಟು ನಿನಗೆ ಕಷ್ಟವಾದೀತೋ ತಿನ್ನುವುದಕ್ಕೆ. ಅದಕ್ಕಾಗಿ ಕಹಿಯೋ ಸಿಹಿಯೋ ಹುಳಿಯೋ ನೋಡುವುದಕ್ಕಾಗಿ ಕಚ್ಚಿಕೊಟ್ಟೆ ತಂದೆ. ತಪ್ಪಾಗಿದ್ರೆ ನನ್ನನ್ನು ಕ್ಷಮಿಸಬೇಕು.
ತಾಯೇ, ಕ್ಷಮೆ ಕೇಳಿ ನನ್ನನ್ನು ಸಂಕುಚಿತನನ್ನಾಗಿಸದೆ.
ಓ
ಪರನಿಗಿರಿ ಪರನಿಗೇ ಇರಲಿ, ಪರಾತ್ಪರನಿಗೇ ಇರಲಿ, ಸವಿಯನ್ನುಣ್ಣಿಸಬೇಕು ಎಂಬ ಬಯಕೆಯಿಂದ ಮಾಡಿದ ಯಾವುದೂ ತಪ್ಪಾಗುವುದಿಲ್ಲ.
ಸರಿ ತಂದೆ.
ಅದು ಲೋಕಕ್ಕೆ ಒಳಿತನ್ನು ಬೋಧಿಸುವ ಕೃತ್ಯವಾಗುತ್ತದೆ. ನನ್ನನ್ನು ಕಾಯ್ತಾ ಇದ್ದೆ ಅಂದೆ, ನಾನು ಕಾಯ್ತಾ ಇದ್ದೆ ತಾಯಿ.
ಹೌದು, ಏನನ್ನು ತಂದೆ?
ಮೂವರು ತಾಯಂದಿರ ಕೈಗೂಸಾಗಿ ಬೆಳೆದವನು ನಾನು.
ಅಯ್ಯೋ
ಬಿಟ್ಟು ಬರಬೇಕಾದ ಅನಿವಾರ್ಯತೆ ಇತ್ತು. ಆ ತಾಯಂದಿರ ಮುಖದರ್ಶನ ಇನ್ಯಾವಾಗ ಆದೀತು ಅಂತ ಕಾಯ್ತಾ ಇದ್ದೆ. ಮೂರು ತಾಯಂದಿರು ಜೊತೆಯಾಗಿ ನನಗೆ ದರ್ಶನ ಕೊಟ್ಟಂತಾಯಿತು.
ರಾಮ,
ಹಾ
ಈ ಶಬರಿಯ ಜೀವನ ಇಂದಿಗೆ ಸಾರ್ಥಕವಾಯಿತು ತಂದೆ. ನಿನ್ನ ಪಾದ ಪ್ರತೀಕ್ಷೆಯಲ್ಲೇ ಕಾಲ ಕಳೆದುದಕ್ಕೆ ಸಾರ್ಥಕವಾಯಿತು. ಆದರೆ ಇಂದಿನ ಈ ಕ್ಷಣದಲ್ಲಿ ನನ್ನ ಪ್ರಾಣ ಪಕ್ಷಿ ಹಾರಿ ಹೋದರು ಸಂತೋಷ ನನ್ನ ಪಾಲಿಗೆ.
ಹಾ ಯಾಕೆ ತಾಯಿ
ನಿನ್ನನ್ನು ಕಂಡೆನಲ್ಲ, ಇದಕ್ಕಿಂತ ಭಾಗ್ಯ ಈ ಶಬರಿಗೆ ಇನ್ನೇನು ಬೇಕು ಹೇಳು ತಂದೆ.
ಸಂಧಿಸಿದ ಆನಂದದಲ್ಲಿರುವಾಗಲೇ ವಿಯೋಗದ ಮಾತು ಯಾಕಾಡ್ತಿ?
ಅಂದರೆ ನನ್ನಪ್ಪ ನನ್ನ ಗುರುಗಳು ಎಲ್ಲ ಹೇಳಿದ ಮಾತೊಂದೇ, ರಾಮನನ್ನು ನಿನ್ನನ್ನು ನೀನು ಎಂದಿಗೆ ಕಾಣುತ್ತೀಯೋ ಅಲ್ಲಿಗದು ನಿನಗೆ ಕ್ಷಣೆ ಕೊನೆಯ ಕ್ಷಣ, ಮತ್ತೆ ನೀನು ಬ್ರಹ್ಮಲೋಕಕ್ಕೆ ಬಾ ಎಂಬುದಾಗಿ ಹೇಳಿ ಹೋದವರು ನನ್ನಪ್ಪ ನನ್ನ ಆ ಗುರುಗಳು.
ಏನು
ಆದ್ದರಿಂದ ಇನ್ನು ನನಗೆ ಇನ್ನು ನಿನ್ನನ್ನು ಕಂಡ ಮೇಲೆ ಯಾವುದು ಬೇಡ ತಂದೆ, ಈ ಭೂಮಿಯ ಋಣ ನನಗಿನ್ನು ಬೇಡ. ಈ ಸಂತೋಷದಲ್ಲೇ ನಾನು ಬ್ರಹ್ಮಲೋಕವನ್ನು ಸೇರಿಕೊಳ್ತೇನೆ. ನನಗೊಂದಪ್ಪಣೆಯನ್ನು ಕೊಡು.
ತಪಸ್ಸುಗಳ ನಿರೀಕ್ಷೆಯಲ್ಲಿ ಆಶ್ರಮ ಪ್ರವೇಶಿಸಿದವನು ನಾನು. ಜಪ ತಪ ಅನುಷ್ಠಾನ ಎಂಬುದರ ಕುರಿತಾಗಿ ರೂಢಮೂಲವಾದ ಕಲ್ಪನೆ ಪ್ರಬಲವಾಗುಂಟು. ಅದು ಹೀಗೇ ಇರ್ತದೆ. ತಾಯೇ, ನೀನು ಗುರುವಾಗಿ ತೋರಿಕೊಟ್ಟೆ. ತಪಸ್ಸು ನಿನ್ನ ಹಾಗೂ ಮಾಡಲಿಕ್ಕೆ ಆಗುತ್ತದೆ. ತಪಸ್ಸು ಮಾಡಿದವಳು ನೀನಂತೆ. ಅದರ ಸಿದ್ಧಿಯಾಗಿ ಬ್ರಹ್ಮಲೋಕವೋ ಅತ್ಯುನ್ನತವಾದ ಇನ್ಯಾವುದೋ ಲೋಕವೋ ಅದನ್ನು ನೀನು ಹೊಂದುತ್ತೀಂತಾದ್ರೆ ನಾನ್ಯಾಕೆ ತಡೆಯಾಗಲಿ? ಅದರಲ್ಲಿ ನಿನಗೆ ಸುಖ, ಅದೇ ಗುರೂಪದೇಶ ಅಂತಾದ್ರೆ ನಿನ್ನ ದರ್ಶನ ಆದದ್ದೇ ಭಾಗ್ಯ.
ರಾಮ ರಾಮ.
ಏನು ಕಿಳಿಯು ತನುಜಾರಿಗೆ ಜನರು ಬ್ರಹ್ಮಲೋಕಕ್ಕೆ ತೆರಳಲು ಮನದುಂಬಿದ ಜನಸಿದ ಜನಕ ಜಯ ನರಸುತ ಸಾರ್ಥ ಪಂಪಾತಟದು.
Lakshmana, ನೋಡಿದೆಯಲ್ಲ, ಪಾದದ ಪ್ರತೀಕ್ಷೆಯಲ್ಲಿದ್ದೆವು ಅಂತ ಆಡಿದವರು ಇರುವರು.
ಅಣ್ಣ ಹೌದು.
ಹಾಗೆ ಅಂತ ಕಬಂಧನೇ ಸೂಚಿಸಿದಂತೆ ಸುಗ್ರೀವನಾಮಕನಾದವರು ಪಾದ ಪ್ರತೀಕ್ಷೆಯಲ್ಲೇ ಇದ್ದಾರೆ.
ಹೌದು.
ಇನ್ನು ಅವರೊಂದಿಗಿರುವವರು ಎಷ್ಟು ಮಂದಿ ಪ್ರತೀಕ್ಷಿಸ್ತಾ ಇದ್ದಾರೋ ಗೊತ್ತಿಲ್ಲ.
ಗೊತ್ತಿಲ್ಲ.
ನಮ್ಮ ಪಾದ ಮಹತ್ವದ್ದಾದ್ದರಿಂದ ಅವರು ಪ್ರತೀಕ್ಷಿಸ್ತಾ ಇದ್ದಾರೆ ಭೌತಿಕವಾದ ಈ ಶರೀರದ ಪಾದವನ್ನು ಅಂತ ಭಾವಿಸಬೇಡ.
ಆ ಆ
ನಾವು ಯಾವುದನ್ನು ಪಾದವಾಗಿಸಿಕೊಂಡಿದ್ದೇವೆ, ಯಾವುದರಲ್ಲಿ ನಡೆಯುತ್ತಾ ಇದ್ದೇವೆ, ಅದನ್ನು ಅವರು ಪ್ರತೀಕ್ಷಿಸ್ತಾ ಇದ್ದಾರೆ.
ಆ ಹೌದಣ್ಣ.
ಸತ್ಯಚ್ಯುತರಾಗದೆ, ಧರ್ಮಬಾಹಿರರಾಗದೆ ನಮ್ಮ ನಡೆಯನ್ನು ನುಡಿಯನ್ನು ಕಾಪಿಟ್ಟದ್ದರಿಂದ ಆ ಸತ್ಯಪಾದವನ್ನು, ಆ ಧರ್ಮಪಾದವನ್ನು ಅವರು ಪ್ರತೀಕ್ಷಿಸ್ತಾ ಇದ್ದಾರೆ.
ಆ ಆ ಆ ಹೌದು.
ಭಗವಂತನ ಪಾದಗಳೆಂದರೆ ಬೇರಲ್ಲುವ, ಸತ್ಯಪಾದವೇ ಧರ್ಮಪಾದವೇ ಭಗವಂತನ ಪಾದಗಳು. ಆದ್ದರಿಂದ ಭಗವಂತನನ್ನೇ ಅವರು ಪ್ರತೀಕ್ಷಿಸ್ತಾ ಇದ್ದಾರೆ.
ಹೌದು.
ಬದುಕಿನಲ್ಲಿ ನಾವು ಭಗವದ್ ಧರ್ಮವನ್ನು ಪಾಲಿಸಿದ್ದರಿಂದ ನಮ್ಮನ್ನೇ ಆ ಸ್ವರೂಪದಲ್ಲಿ ಕಂಡುಕೊಂಡರು.
ಹಾ.
ಅವರ ಭಕ್ತಿ, ಅವರ ಭಾವ ಅಮೋಘವಾದದ್ದಾದ್ದರಿಂದ ಅದಕ್ಕುಚಿತವಾದ ದಿವ್ಯ ಫಲವೇ ಅವರಿಗೆ ಲಭ್ಯವಾಯಿತು.
ಸತ್ಯ.
ಹಾಗೆ ಅಂತ ನಾವು ಕರ್ತವ್ಯದಿಂದ ವಿಮುಖರಾಗುವಂತಿಲ್ವಲ್ಲ.
ಇಲ್ಲ.
ನಾವು ಶುದ್ಧರಾಗಿದ್ದರೆ, ಧರ್ಮಸತ್ಯ ನಿಬದ್ಧರಾಗಿದ್ದರೆ ಎದುರಾಗುವುದು ಎಂತಹ ಮನೋಹರವಾದದ್ದು ಅಂತ ಗೊತ್ತಾಯಿತೋ ಇಲ್ವೋ?
ಹೌದು.
ಹೀಗೇ ಮುನ್ನಡೆದರೆ ಈ ಪ್ರಕರಣ ಶುಭ ಪರ್ಯವಸಾಯಿಯಾಗುತ್ತದೆ.
ಹೌದು.
ಸೀತಾನ್ವೇಷಣೆಗೆ ಸುಗ್ರೀವಾದಿಗಳ ಸಹಾಯ ಲಭ್ಯವಾಗುತ್ತದೆ ಅಂತ ಖಚಿತವಾಗಿದೆ.
ಹೌದು.
ಆದ್ರಿಂದ ತಡ ಮಾಡುವುದಕ್ಕಿಂತ ಮಂಗಳಮಯವಾದ ಈ ಯಾತ್ರೆಯನ್ನು ಮುಂದುವರಿಸೋಣ ಮುಂದುವರಿಸೋಣ.
ರಾಮಚಂದ್ರಗೆ ಮಂಗಲಿತ ಕಾಂತವ ದೇವರ ದೇವ ನಾಥಮಗೆ ಪಾವನ ಚರಿತ ಪಾದಮಗೆ ಮಂಗಳಂ ಜಯ ಮಂಗಳ ಜಯ ಮಂಗಳ.